ಹುಡುಗ ಏನ್ ಮಾಡ್ತಿದ್ದಾನಂತ ಕಾಣಣ. ಅಲ್ಲಿ ಸ್ಕೂಲಿಗೆ ಒತ್ತಾಗೈತೆ, ತಿಂಡಿ ತಿಂದಿಲ್ಲ ಏನಿಲ್ಲ. ಆ ಎದ್ದಡ್ಕೆಲ್ಲ ಬೇಗ ಮಕ ತೊಳೆದು ದೇವ್ರ ಪೂಜೆ ಎಲ್ಲ ಮಾಡಿ ಸ್ಕೂಲಿಗೆ ರೆಡಿ ಆಗ್ಲ ಪಾಪ ಅಂತ ಹೇಳಿದಿನಿ. ಆ ತಿಂಡಿ ತಿನ್ ಹೋಗುವಂತೆ ಬೇಗ ಬೇಗ ಅಂತ ಹೇಳಿದ್ರು ನೀ ಹುಡುಗ ಆಡಿದ್ದೇ ಆಟ ಆಡ್ತಾನಲ್ಲ, ಹೇಳದ್ ಮಾತೆ ಕೇಳಲ್ಲ. ಏನ್ ಮಾಡೋಣ ಪಾಪ? ಪಾಪಣ, ಸುನಿಲ, ಒಳಿಕ್ ಏನೆಲ್ಲ ಮಾಡ್ತಿದ್ಯಾ? ಬಾರ್ಲ ಪಾಪ, ಸ್ಕೂಲಿಗೆ ಒತ್ತಾಯ್ತು, ತಿಂಡಿ ತಿನ್ನಲ್ವೆಲ್ಲ? ಬಾ ಬಿರ್ನೆ ಬಾಯ್ಲಿ, ತಿಂಡಿ ತಿನ್ಕೊಂಡು ಹೋಗ್, ಬಾಯ್ಲಿ ಬಾಯ್ಲಿ. ಹ್ಮ್ ಇದಾಗತ್ತೆ ಹಿಂಗ್ ಕುಕ್ಕಂತಿದ್ದೀರಾ ಹುಡುಗನ್ನ? ಇನ್ನು ಮಕ ತೊಳೆದು ದೇವ್ರ ಪೂಜೆ ಮಾಡಿ ಬಂದಿಲ್ವಾ? ನಾನಲ್ಲಿ ತಿಂಡಿ ತಿಂತಿದ್ದಾನ ಅನ್ಸುತ್ತೆ, ಇನ್ನೇನ್ ರೆಡಿ ಆಗಿದ್ದಾನೆ, ಇನ್ನೇನ್ ತಿಂಡಿ ತಿಂತಿರ್ಬೇಕು. ಅದಕ್ಕೆ ನೀರ್ ತಗೊಂಬರೋಣ, ನೀವು ಮರ್ತು ಬಂದಿದ್ರಲ್ಲ ನೀರು, ಅದಕ್ಕೆ ನೀರ್ ಇಟ್ಕೊಂಡ್ ಬಂದೆ ನಾನು, ನೀರಿನ ಲೋಟನ. ಆ ಇನ್ನೂ ಬಂದಿಲ್ವೇನತ್ತೆ? ಏನ್ ಮಾಡೋಣ ಇವನಿಗೆ? ಇವನಿಗೇನ್ ಸ್ಕೂಲಿಗೆ ಹೋಗೋ ಜ್ಞಾನ ಐತ ಇಲ್ವೋ ಒಂದು ಗೊತ್ತಾಗ್ತಿಲ್ವಲ್ಲ ನನಗೆ. ಆ ಏನ್ ಮಾಡೋಣತ್ತ ಇವನಿಗೆ? ಏಯ್ ಏ ಸುನಿಲ, ಇನ್ನು ಏನ್ ಮಾಡ್ತಿದ್ದಿಲ್ಲ? ಸ್ಕೂಲಿಗೆ ಹೋಗಲ್ವೆಲ್ಲ, ಒತ್ತಾಯ್ತು. ಆ ಊರ್ ಹುಡುಗರೆಲ್ಲ ಅಲ್ಲೇ ಸ್ಕೂಲಿಗೆ ಹೋಗಿ ಏಟೊತ್ತಾಯ್ತು, ಇನ್ನು ಏನ್ ಮಾಡ್ತಿದ್ದೆ ನೀವು? ಬೆಳಗಿಂದ ಬರೀ ಆಟ ಆಡೋದೇ ಆಟ ಆಡಿದ್ದು. ಹ್ಮ್ ಅಲ್ಲಿ ಇಲ್ಲಿ ಹೋಗ್ಬಿಡ್ತಿ ಆಟ ಆಡ್ಕೊಂಡ್ ಬರೋದಕ್ಕೆ. ಅಲ್ಲಿ ಒತ್ತಾದಾಗ ಇವಾಗ ಲೇಟ್ ಆಯ್ತಮ್ಮ, ಲೇಟ್ ಆಯ್ತು ಸ್ಕೂಲಿಗೆ ಅಂತ ಇವಾಗ ಬಂದ್ಬಿಟ್ಟು ಮಕ ತೊಳಿತಿದ್ಯಾ ನೀನು? ನಿನ್ಗೇನಿಲ್ಲ ಕಳ್ಳ ನಿನಗೆ. ಅದೇ ಒಂದ್ ಕೆಲಸ ಮಾಡ್ರಿ, ಇವತ್ತು ಸ್ಕೂಲ್ ತಾವ್ ಹೋಗ್ ಬರ್ರಿ, ತಡ ಆದ್ರೂ ಪರವಾಗಿಲ್ಲ, ಇವತ್ತು ಹೋಗ್ಬಿಟ್ಟು ಮೇಷ್ಟ್ರಿಗೆ ಹೇಳ್ ಬರ್ರಿ. ಹ್ಮ್ ಬೆಳಿಗ್ಗೆ ಎದ್ದಾಡ್ಕೇನೆ ಬೇಗ ಸ್ಕೂಲಿಗೆ ಹೊರಡಲ್ಲ ಮೇಷ್ಟ್ರೆ, ಆ ದಿನಾಲೂನು ಹಿಂಗೆ ತಡ ಮಾಡ್ಕೊಂಡ್ ಬರ್ತಾನೆ ಅಂತ ಹೇಳ್ರಿ ಒಂದ್ ರೇಟು. ಹ್ಮ್ ಹಂಗೇನಾರು ಮಾಡಿಗಿಡಿಯಾ ಮತ್ತೆ? ಹ್ಮ್ ಹ್ಮ್ ಅವ ಅಜ್ಜಿ ಸ್ಕೂಲ್ ತವ ಯಾವಾಗ ಬರೋಣ ಅಂತ ಕಾಯ್ಕೊಂಡ್ ಕುಂತೈತೆ, ಅಲ್ಲಿ ನೀನು ಸ್ಕೂಲ್ ತವ ಹೋಗತ್ತೆ ಅಂತ ಹೇಳ್ತಿದ್ಯಾ? ಹ್ಮ್ ಒಂದ್ ರೇಟು ಲೇಟ್ ಆಯ್ತು, ಹೋಮ್ವರ್ಕ್ ಬರಿತಾ ಕುಂತಿದ್ದೆ ಬೆಳಿಗ್ಗೆ ಎದ್ದಾಡ್ಕಲೇನೆ. ಹ್ಮ್ ಹ್ಮ್ ಹೋಮ್ವರ್ಕ್ ಎಲ್ಲ ಬರಿತಿದ್ನಲ್ಲ, ಇವತ್ತು ಟೆಸ್ಟ್ ಬೇರೆ ಕೊಟ್ಟಿದ್ದಾರೆ, ಅದಕ್ಕೆ ಓದ್ಕೊಂಡಿತ್ತು ಓದ್ಕೊಂತಿದ್ದೆ, ಅದಕ್ಕೆ ಒಂದ್ ರೇಟು ಲೇಟ್ ಆಯ್ತು ಕಣಮ್ಮ ಅಷ್ಟೇ, ಇನ್ನೇನಿಲ್ಲ. ಹ್ಮ್ ಹ್ಮ್ ನೀನ್ ನೋಡು, ನೀನ್ ಬೈತಿರೋದು ಆ ಅಜ್ಜಿಗ್ ಬೇರೆ ಸ್ಕೂಲ್ ತಾವ್ ಬೇರೆ ಹೋಗುವತ್ತೆ ಅಂತ ಬೇರೆ ಹೇಳ್ತಿದ್ಯಾ. ಹ್ಮ್ ಬೇಡ ಕಣಜ್ಜಿ, ಸುಮ್ಕಿರು, ನೀನೇ ಸ್ಕೂಲ್ ತಾವೇನ್ ಬರಕ್ ಹೋಗ್ಬೇಡ. ಹೌದಲ್ಲ ಪಾಪ, ಸ್ಕೂಲಿಗೆ ಒತ್ತಾಗೈತೆ, ನೀನ್ ಇನ್ನು ಏನ್ ಮಾಡ್ತಿದ್ಯಾ ಅಂತ ನೀನು ಸ್ಕೂಲಿಗೆ ಹೋಗಲ್ವಾ ನೀನು? ಆ ಅದೇ ಹೋಗ್ತೀನಿ ಕಣಜಿ, ಒಂದ್ ರೇಟು ಹೋಮ್ವರ್ಕ್ ಬರೆಯೋದಿತ್ ಕಣಜಿ, ಅದಕ್ಕೆ ಒಂದ್ ಸ್ವಲ್ಪ ತಡ ಆಯ್ತು ಕಣಜಿ ಅಷ್ಟೇ, ಇನ್ನೇನಿಲ್ಲ. ಆ ತಗೊಂಬ ಇಲ್ಲಿ ತಿಂಡಿ ತಿನ್ನೋಣ ಅಜಯ್, ನೀನೇ ತಿನ್ಸ್ ಬಾರಜಿ. ಇಂಥ ನಾಟಕಕ್ಕೇನ್ ಕಡಿಮೆ ಇಲ್ಲ. ಹ್ಮ್ ಅಜ್ಜಿ ತಿನ್ನಿಸ್ಬೇಕಂತೆ ಅಜ್ಜಿ. ಹ್ಮ್ ಕೂತ್ಕೊಂಡು ತಿನ್ನೋ ತಿಂಡಿ ಏನೂ ಆಗಲ್ಲ. ಆ ನೀನೇನ್ ಇವನಲ್ಲ, ನೀವು ಚಿಕ್ಕ ಹುಡುಗ ಅಲ್ಲ, ಅಲ್ಲೇ ದೊಡ್ಡವನಾಗಿದ್ಯಾ, ಕೂತ್ಕೊಂಡು ತಿನ್ನು. ಸರೋಜಮ್ಮ ಸುಮ್ಕಿರೆ, ಹೋಗ್ಲಿ ಬಿಡೆ ಅತ್ಲಾಗಿ. ಹ್ಮ್ ಅವನಿಗೆ ಅಜ್ಜಿ ಮೇಲೆ ಸಖತ್ ಪ್ರೀತಿ. ಹ್ಮ್ ಅದಕ್ಕೆ ಅಜ್ಜಿ ತಿನ್ಸಜ್ಜಿ ಅಂತ ಹೇಳ್ತಿದಾನಪ್ಪ. ಹ್ಮ್ ನನ್ನ ಮೊಮ್ಮಗನ್ ತಿನ್ನಿಸಲೆ ನಾನು ಇನ್ಯಾರಿಗೆ ತಿನ್ಸನ? ನೀನ್ ಹೋಗಿ ಅಮ್ಮಣ್ಣಿ. ಹ್ಮ್ ಅವ್ನ್ ತಿಂಡಿ ತಿನ್ಕೊಂಡು ಅವ್ನ್ ಸ್ಕೂಲಿಗೆ ಕಳ್ಸ್ಬರ್ ತಿನ್ಬೇಕಾದ್ರೆ ತಡ ಆದ್ರೆ ನೀನ್ ಹೋಗು, ನಿನ್ ಕೆಲ್ಸ ಏನಾಯ್ತು ಅದು ಮಾಡ್ಕೊ ಹೋಗು. ಸುಮ್ಕಿರತೆ, ಅಜ್ಜಿ ಮೊಮ್ಮಗನ್ ದಿನ ಇದೇ ಆಯ್ತು ಅತ್ಲಾಗಿ. ಹ್ಮ್ ನಾನ್ ಏನ ಅಯ್ಯ ಅನ್ನಿಸ್ತಾನೆ ಅತ್ತೆಗೆ ಅತ್ಲಾಗಿ ಹೇಳಿದ ಮಾತ್ ಕೇಳಲ್ಲ ಅಂತ ನಾನ್ ಬಂದ್ರೆ ನೀನ್ ನೀವು ಇನ್ನು ಅವನಿಗೆ ಉದ್ ಮಾಡಿಸ್ಕೊಂಡೆ ಹೋಗ್ತೀರಾ. ಹ್ಮ್ ಏನು ಬೈಯಲ್ಲ ಏನಿಲ್ಲ, ಹಿಂಗ್ ಮುದ್ ಮಾಡಿ ಮುದ್ ಮಾಡಿ ನನ್ ಮಗ ಅವನು. ಹ್ಮ್ ಜಂಬ ಮಾಡ್ಕ ಕುಂತಿರೋದು. ಹ್ಮ್ ಹ್ಮ್ ಸರಿ ಕಂಡ್ ಬಿಡ್ರಿ, ನನ್ಗೇನಾಗ್ಬೇಕಾಯ್ತು, ಏನಾರ ಮಾಡ್ಕೊ ಹೋಗ್ರಿ ಅತ್ಲಾಗಿ. ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ.
ಹೇಳಲೇ ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ, ಜಾಸ್ತಿ ಆಟ ಮಾಡ್ದಲೆ ಆ ಅಜ್ಜಿ ಏನ್ ತಟ್ಟೆಲ್ ಹಾಕೊಂಡ್ ಬಂದೈತೋ ಅದೆಲ್ಲ ತಿನ್ಬಿಟ್ಟು ಪೂರಿ ಪಲ್ಯ ಎಲ್ಲ ಸಾಗು ಎಲ್ಲ ತಿಂದು ಹೊಟ್ಟೆ ತುಂಬಾ ತಿಂಡಿ ತಿನ್ಕೊಂಡು ಹೋದ್ರೆ ಸರಿಯಾಗಿದೆಯಾ? ಏನಾದ್ರೂ ಒಂದೇ ಒಂದ್ ಅಗ್ಲು ಏನಾದ್ರೂ ಬಿಟ್ಟು ಹೋದ್ರೆ ಮಾತ್ರ ಏನಿಲ್ಲ, ನಾನೇ ಹುಡ್ಕೊಂಡ್ ಬರ್ತೀನಿ ಸೀದಾ ಮೇಷ್ಟ್ರ ಬಂದ್ಬಿಟ್ಟು ಹ್ಮ್ ಚಾಡಿ ಹೇಳ್ ಬರ್ತೀನಿ ನೋಡು. ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ, ಹೊಟ್ಟೆ ತುಂಬಾ ತಿಂಡಿ ತಿನ್ಕೊಂಡು ಹೋಗ್ಬೇಕು. ಅದೇ ಅದೇ ನೋಡ್ದೆ ನದಿ ಅಮ್ಮ ಹೆಂಗ್ ಬೈತೈತಂತ ನೋಡಿ, ಹೆಂಗ್ ಎದುರಿಸ್ತೈತಂತ. ಹ್ಮ್ ಎಲ್ಲ ತಿಂದ್ ಹೋಗ್ಬೇಕಂತ, ಇಲ್ಲ ಮೇಷ್ಟ್ರ ತಾವ್ ಬರುತ್ತಂತ ಎದುರಿಸ್ತೈತಲ್ಲ ಅಜ್ಜಿ. ಅಜ್ಜಿ ಅಜ್ಜಿ ನೀನಾದ್ರೂ ಒಂದ್ ರೇಟು ಹೇಳಜ್ಜಿ ಅಮ್ಮಂಗೆ. ಹ್ಮ್ ಆ ಸುನಿಲ ಸುಮ್ಕಿರಪ್ಪ, ನೀನ್ ಎದ್ರ ಬೇಡ. ಹ್ಮ್ ನಿಮ್ಮಮ್ಮ ಯಾವಾಗ್ಲೂ ಹಿಂಗ್ ಬೈಯೋದೇನೆ, ನೀನೇ ನಿಮ್ಮ ಅಮ್ಮನ ಮಾತೆ ತಲೆ ಕೆಡಿಸ್ಕೋಬೇಡ, ಸುಮ್ಕಿರು. ಹ್ಮ್ ನಾನಿಲ್ವಾ, ನೀನ್ ಯಾಕೆ ಎದ್ರತೀಯ? ಹ್ಮ್ ನಿಮ್ಮಮ್ಮ ಸುಮ್ನೆ ನೀನ್ ಹಿಂಗ್ ಎದುರಿಸ್ತಿರೋದಷ್ಟೇ ಕಣ್ಲ ಪಾಪ. ಸ್ಕೂಲ್ ತಾವ್ ಏನಿದ್ರು ಬರೋದಿದ್ರೆ ನಾನು ನಿಮ್ ತಾತ ಅಷ್ಟೇ ಬರೋದು. ಹ್ಮ್ ನಾವ್ ಯಾರು ಬರಲ್ ಕಣ್, ಸುಮ್ನಿರು, ನೀನೇನ್ ಎದ್ರ ಬೇಡ. ಬಾಯ್ಲಿ ಮೊದ್ಲು ತಿಂಡಿ ತಿನ್ ಬಾ ಪಾಪ. ಊರ್ ಹುಡುಗರೆಲ್ಲ ಅಲ್ಲ ಹೋಗ್ತಿದಾರ್ ಕಣ್ಲ ಪಾಪ, ನೀನ್ ಇನ್ನು ಏನ್ ಮಾಡ್ತಿದ್ಯಾ? ಬಾಯ್ಲಿ ಕುತ್ಕೋ ಬಾಯ್ಲಿ. ಅಜಯ್ ತಿಂಡಿ ಮಾತ್ರ ಸಖತ್ತಾಗೈತ್ ಕಣಜಿ, ಚೆನ್ನಾಗೈತೆ ಅಲ್ಲ ಪಾಪ, ತಿನ್ನು ತಿನ್ನು. ಹ್ಮ್ ನಿಮ್ಮಮ್ಮಯ್ಯ ಮಾಡಿರೋದ್ ಕಣಪ್ಪ ಸಾಗು ಪುರಿ ಬಲು ಚೆನ್ನಾಗೈತೆ. ಹ್ಮ್ ಹೊಟ್ಟೆ ತುಂಬಾ ತಿನ್ನಪ್ಪ. ಅಜ್ಜಿ ಮತ್ತೆ ಏನ್ ಗೊತ್ತೇನಜ್ಜಿ, ನನ್ಗೆ ಇಷ್ಟೆಲ್ಲ ತಿನ್ನಕ್ ಆಗಲ್ಲ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ಬೆಳಗ್ ಬೆಳಗ್ಗೆನೆ ತಿನ್ನಕ್ ಆಗಲ್ಲ ಕಣಜ್ಜಿ. ಹ್ಮ್ ಹಾಲ್ ಬೇರೆ ಕುಡಿದ್ಬಿಟ್ಟಿನಲ್ಲ, ಹೊಟ್ಟೆ ತುಂಬಿಟ್ಟೈತ್ ಕಣಜ್ಜಿ. ಅದಕ್ಕೆ ಆ ನಾನು ಮಧ್ಯಾಹ್ನ ಇನ್ನೇನ್ ಸ್ಕೂಲ್ನಲ್ಲೂ ಕೊಡ್ತಾರೆ ನನಗೆ ಊಟ, ಬಿಸಿ ಊಟ ಕೊಡ್ತಾರೆ. ಮಧ್ಯಾಹ್ನ ಎಲ್ಲ ಊಟ ಮಾಡ್ಕೊಂಡ್ ಬಂದು ಸಂಜೆ ಸ್ಕೂಲಿಂದ ಬರ್ತೀನಲ್ಲ ಅಜ್ಜಿ, ಅವಾಗ ತಿಂತೀನಿ ಕಣಜ್ಜಿ. ಇವಾಗ ಒಂದ್ ಎರಡ ಮೂರ್ ತಿಂತೀನಿ ಅಷ್ಟೇ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ಆಮೇಕಿಂದ ಉಳ್ಸಿರ್ತೀಯ, ನಾನು ತಿಂತೀನಿ ಬೇಕಾದ್ರೆ, ಪ್ಲೀಸ್ ಕಣಜ್ಜಿ. ಹಾ ಇವನಿನ್ನು ಇವಾಗ ತಿಂಡಿ ತಿಂತಿದ್ದಾನೆ. ಹ್ಮ್ ಇವನ್ ದಿನಾಲು ಇದೇ ಆಯ್ತು ಅತ್ಲಾಗಿ. ಹ್ಮ್ ಸುಮ್ಕೆ ಅತ್ಲಾಗಿ ಬಿಟ್ಟಾದ್ರೂ ಹೋಗ್ತೀನಿ ಅತ್ಲಾಗಿ. ಹ್ಮ್ ಇವನ್ ತಾಸಲ್ಲ ಕಣಪ್ಪ ಅತ್ಲಾಗಿ. ಇವನಿಂದ ದಿನಾಲು ನಾನು ಮೇಷ್ಟ್ರ ಬಯಸ್ಕೋಬೇಕಾಗೈತೆ. ಹ್ಮ್ ಬಿಟ್ಟು ಹೋಗ್ತೀನಿ ಅತ್ಲಾಗಿ, ಇನ್ನೇನ್ ಮಾಡೋಣ? ಓ ಲೋ ಚಂದು, ಇದೇನಲ್ಲ ಇವನು ಇವಾಗ ತಿಂಡಿ ತಿಂತಿದ್ದ ಕಣಲೋ ಇವನು ಸುನಿಲ. ಆ ಹೋಗಪ್ಪ ಅತ್ಲಾಗಿ, ನಾನು ಸುಮ್ಕೆ ಪಿಂಕಿರ್ ಜೊತೆ ಅತ್ಲಾಗ ಸ್ಕೂಲಿಗೆ ಹೋಗಿದ್ರು ಆಗ್ತಿತ್ತು. ಹ್ಮ್ ಏನೋ ಬೇಜಾರ್ ಮಾಡ್ಕೊಂತಾನೆ ಬಿಟ್ಟು ಹೋದ್ರೆ ಅತ್ಲಾಗಿ ಹೋಗ್ ಕರ್ಕೊಂಬರೋಣ ಅಂತ ಬಂದ್ರೆ ಇವನು ಇನ್ನು ಇವಾಗ ತಿಂಡಿ ತಿಂತ ಕುಂತ ಕಣಲ್ಲ. ಲೋ ಬಾ ಹೋಗೋಣ. ಹ್ಮ್ ಪ್ರೇಯರಿಗೆ ಲೇಟ್ ಆದ್ರೆ ಮತ್ತೆ ಮೇಷ್ಟ್ರು ಬೈತಾರ ಕಣಲೋ, ಪಿ ಟಿ ಮೇಷ್ಟ್ರು, ದಿನಾಲು ನೀವು ತಡವಾಗೆ ಬರ್ತೀರಾ ಅಂತ. ಬಾರಪ್ಪ ಹೋಗೋಣ. ಹ್ಮ್ ಸ್ಪೋರ್ಟ್ಸಿಗೆ ಬೇರೆ ಬೇಗ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಬೇರೆ ಮಾಡ್ಬೇಕಿತ್ತು. ಹ್ಮ್ ಇವನು ನೆಚ್ಕೊಂಡ್ಬಿಟ್ರೆ ಆಗಲ್ಲ ಕಣಲೋ ಚಂದು, ಬಾ ಹೋಗನ್ ಬಾ. ಅಜಯ್ ನೋಡಜ್ಜಿ ಅಲ್ಲಿ ಚಂದನು ಪ್ರವೀಣ ಬಂದಾರ ಕಣಜಿ. ಅಜಯ್ ಅವ್ರು ಬಿಟ್ಟು ಹೋಗ್ಬಿಡ್ತಾರ ಕಣಜಿ, ನಾನು ಹೋಗ್ಬೇಕು. ಹ್ಮ್ ನಾನು ಹೋಗ್ತೀನಿ ಹೋಗ್ತೀನಿ ಸಾಕ್ ಕಣಜಿ, ನನ್ಗೆ ಇಷ್ಟೇ ಸಾಕು, ಹೊಟ್ಟೆ ತುಂಬ್ತು. ಅಂದೆ ಇಷ್ಟೇ ಇಷ್ಟು ಸಾಕಂತ ಹೇಳ್ತಿದ್ಯಾ, ಒಂದೇ ಒಂದ್ ಪುರಿ ತಿನ್ಬಿಟ್ಟು ಅಲ್ಲೇ ಹೊಟ್ಟೆ ತುಂಬ್ತು ಕಣಜಿ ಅಂತ ಹೇಳ್ತಿದ್ಯಲ್ಲ ಪಾಪ, ಏನ್ ನಾಟಕ ಮಾಡ್ತಿದ್ಯಾ ನೀನು? ಆ ನಾನು ಅವಾಗ್ಲಿಂದ ನೋಡ್ತಿದೀನಿ, ಏನೋ ಹುಡ್ಗ ಊಟ ಮಾಡ್ಲಿ ಅತ್ತಾಗಿ ಬೆಳಿಗ್ಗೆಯಿಂದನೂ ಸರಿಯಾಗಿ ತಿಂಡಿ ತಿನ್ನಲ್ಲ ಏನಿಲ್ಲ, ಅರ್ಜೆಂಟ್ ಆಗಿ ಹೋಗ್ತಾನಲ್ಲ ಅತ್ಲಾಗಂತ ನಾನ್ ತಿಂಡಿ ತಿನ್ಸಕ್ ಬಂದ್ರೆ ನೀನು ಸಾಕಣಜಿ ಅಂತ ಹೇಳ್ತಿದ್ಯಾ, ಒಂದೇ ಒಂದ್ ಪುರಿ ತಿಂದು ನೋಡ್ಲಿ. ಓ ಅಣ್ಣನ ಓಯ್ ಅಜ್ಜಿ ಪ್ಲೀಸ್ ಕಣಜಿ, ಅಜ್ಜಿ ಸ್ಕೂಲಿಗೆ ಒತ್ತಾಗ್ಬಿಡುತ್ತೆ ಕಣಜಿ, ನನ್ ಮಾತು ಕೇಳಜ್ಜಿ. ಲೋ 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 ಚಂದು, ಪ್ರವೀಣ ತಡ್ರಲ್ಲ ತಡ್ರಲ್ಲ ಬಂದೆ ಕಣ ತಡ್ರಲ್ಲ.
ಓ ಹೋಗಲ್ಲೋ ಸುನಿಲ, ನಿನ್ ದಿನಾಲು ಇದೇ ಆಯ್ತು ಕಣಲ್ಲ. ಹ್ಞೂ ನಾವು ನಿನ್ನಿಂದಾಗಿ ನಾವು ದಿನಾಲು ತಡವಾಗಿ ಹೋಗ್ತಿದೀವಿ. ಪಿ ಟಿ ಮೇಷ್ಟ್ರು ತಾವ ನಾನು ಬಯಸ್ಕೋಬೇಕು ನಿಂದ ಕಾರಣೆ. ಹ್ಞೂ ಅವನು ಪ್ರವೀಣನೂ ಬಯಸ್ಕೊಳ್ತಿದ್ದಾನೆ ನಿನ್ ಜೊತೆ, ನಿನ್ ಸವಾಸ ಮಾಡ್ಬಿಟ್ಟು ನಾನು ಬಯಸ್ಕೊಳ್ತಿದ್ದೀನಿ. ಅಪ್ಪ ನಿನ್ ಸವಾಸ ಅಲ್ಲ ಕಣಪ್ಪ, ನಾನು ಹೋಗ್ತೀವಿ. ಹಲೋ ಪ್ರವೀಣ, ಹೋಗನ್ ಕಣ್ ಬಾರಲ್ಲ. ಹ್ಞೂ ಒತ್ತಾಯ್ತು ಕಣ್ ಬಾ, ನಾವು ಹೋಗೋಣ ಸ್ಕೂಲಿಗೆ.
ಹೋಗಲ್ಲ ಚಂದು, ನನ್ಗೂ ಟೈಮ್ ಬರುತ್ತೆ ಕಣ, ಹೋಗಲ್ಲ. ಏನೋ ಅಪರೂಪಕ್ಕೆ ಒಂದ್ ದಿವಸ ನಾನು ತಡ ಮಾಡ್ಕೊಂಡು ಸ್ಕೂಲಿಗೆ ಹೋಗ್ತಿರೋದಕ್ಕೆ ಅಲ್ಲೇ ನನ್ನ ಮಗ ಬಿಟ್ಟೆ ಹೋಗ್ತಾನೆ. ಹೋಗು ಹೋಗು, ನನ್ಗೂ ಟೈಮ್ ಬರುತ್ತೆ. ನೀನು ಲೇಟ್ ಮಾಡ್ತೀಯಲ್ಲ ಕೆಲವು ದಿವಸ, ನಿನ್ಗೂ ಬಿಟ್ಟು ಹೋಗ್ತೀನಿ ಕಣ್, ಹೋಗು. ಹ್ಮ್ ಹ್ಮ್ ನಾನ್ ನಿನ್ ಮಾತಾಡ್ಸಲ್ಲ ಕಣಲ್ಲ ಚಂದು ಇನ್ನೊಂದ್ ದಿವಸ. ಸರಿ ಕಣ, ಆಯ್ತು ಹೋಗು.
ಮಾತಾಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಕಣಲ್ಲ ಸುನಿಲ. ಹ್ಞೂ ಒಂದು ವಾರದಿಂದ ದಿನಾಲು ಹಿಂಗೆ ಲೇಟ್ ಮಾಡ್ತಿದ್ದೆ ನೀನು, ಅದಕ್ಕೆ ನಾವು ಹೋಗ್ತಿರೋದು. ಹ್ಞೂ ಬಾ ಸ್ಕೂಲ್ ತಾವ ಕಾಯ್ತಿರ್ತೀವಿ.
ಬೇಡ ಕಣ ಹೋಗು, ನೀನ್ ಕಾಯ್ಬೇಡ ಏನು ಬೇಡ. ಹ್ಮ್ ನನಗ್ ಬರೋದ್ ಗೊತ್ತೈತೆ, ನನ್ಗೂ ರೋಡ್ ಗೊತ್ತೈತೆ ಚೆನ್ನಾಗೆ. ನಾನು ಇವನಿಗೆ ಒಬ್ನಿಗೆನೆ ಸ್ಕೂಲ್ ದಾರಿ ಗೊತ್ತಿರೋ ನಂಗೇನೆ ಹೇಳ್ತಾನೆ ಬಿಟ್ಟು ಹೋಗ್ತೀನಂತ. ಹೋಗು, ನಾನು ಬರ್ತೀನಿ ಕಣ ಹೋಗ. ಅಜೇ ಅಜೇ ಏನಜ್ಜಿ ಮಾಡೋದ್ ಇವಾಗ? ಅಲ್ಲೇ ಸ್ಕೂಲಿಗೆ ಒತ್ತಾಯ್ತು. ಹಾ ಅವ್ರು ಬೇರೆ ಬಿಟ್ಟು ಹೋದ್ರು ಕಣಜ್ಜಿ. ನಾನು ಹೇಳ್ದೆ ನಿನ್ಗೆ ಅಜಿ ಅಜಿ ಆಮೇಕಿಂದ ತಿಂಡಿ ತಿಂತೀನಿ ಬಿಡಜ್ಜಿ, ನಾನು ಬಂದು ಸಂಜೆ ಕಡೆಯಿಂದ ಸಾಕ್ ಕಣಜ್ಜಿ, ಅವ್ರ ಜೊತೆ ಹೋಗ್ತೀನಂದ್ರು ನಾನು ಬಿಡ್ಲಿಲ್ಲ. ಏನಜ್ಜಿ ಮಾಡೋಣ ಇವಾಗ, ಬಿಟ್ಟು ಹೋಗ್ಬಿಟ್ರು. ಗೊತ್ತಾಗೈತ್ ಕಣಜ್ಜಿ, ನಾನು ಒಬ್ನೇ ಹೋಗ್ಬೇಕು ನೋಡಿ ಇವಾಗ. ಹ್ಮ್ ನಾನು ನಿನ್ನಿಂದಾನೇ ಕಣಜ್ಜಿ ಆಗಿದ್ದು.
ಅಂದ್ರೆ ನನ್ನಿಂದ ಆಯ್ತಂತ ಹೇಳ್ತಿದ್ಯಾ? ತಗದ್ ನೋಡಿ ಈ ಕಡೆಯಿಂದ ಬಿಟ್ಟ ಅಂದ್ರೆ ಆಹಾ ನನ್ನಿಂದ ಆಯ್ತಂತೆ ನನ್ನಿಂದ. ಹ್ಞೂ ಬೆಳಿಗ್ಗೆ ಎದ್ದಾಡ್ಕೆಲ್ಲ ಬೇಗ ಹೇಳ ಪಾಪ, ಓದ್ಕಣದು ಬರ್ಕಣದು ಸಂಜೆ ಕಡೆಯಿಂದಾನೆ ಅದು ಹೋಮ್ವರ್ಕ್ ಬರೆಯೋದೆಲ್ಲ ಮಾಡ್ಕ. ಹ್ಮ್ ಬೆಳಿಗ್ಗೆ ಎದ್ದಾಡ್ಕೆಲ್ಲ ರೆಡಿ ಆಗ್ಬಿಟ್ಟು ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿ ತಿಂಡಿ ತಿನ್ಕೊಂಡು ಬೇಗ ಹೊರಟು ಹೋಗಲ್ವ ಬೇರೆ ಮಕ್ಳು? ಹಾ ನಿನ್ನಂಗೆ ತಡ ಮಾಡ್ಕೊಂಡ್ ಕುಂತಿರ್ತಾರೆ ಇಲ್ಲ ನಿನ್ನಂಗೆ ಅಯ್ಯ ಅನಿಸ್ತಾರ? ಹಾ ಆಯ್ತ್ ಕಣ್ ಬಿಡು, ಇವಾಗ ಏನು ಅಳ್ಬೇಡ ಏನು ಬೇಡ, ಸಾಕ್ ಸುಮ್ಕಿರು. ನಾನೇ ಅತ್ಲಾಗಿ ಸ್ಕೂಲ್ ತಾವ ಕರ್ಕೊಂಡ್ ಬಂದ್ಬಿಟ್ಟು ಬಿಟ್ಟು ಬರ್ತೀನಿ ಮೇಷ್ಟ್ರಿಗೆ ಹೇಳ್ಬಿಟ್ಟು ಇವತ್ತು ಒಂದ್ ದಿವಸ ಅತ್ಲಾಗಿ. ಹ್ಮ್
ನೀನ್ ಬರ್ತೀಯನಜ್ಜಿ? ಸರಿ ಕಣಜ್ಜಿ ಆಯ್ತು, ಹಂಗಾರೆ ಬ್ಯಾಗ್ ತಗೊಂಡು ಹೊರಟ್ ಬರ್ತೀನಿ ತಡಿ. ಹ್ಮ್ ಹೋಗೋಣ, ನೀನೇ ಬಿಟ್ಟು ಬರುವಂತೆ. ಅಜಯ್ ಮೇಷ್ಟ್ರು ಏನಾದ್ರು ಬೈದ್ರೆ ನೀನೇ ಒಂದ್ ರೇಟು ಹೇಳಜ್ಜಿ, ಪಾಪ ಹುಡುಗಂಗೆ ಹುಷಾರಿರಲ್ಲ ಮೇಷ್ಟ್ರೆ, ಅದಕ್ಕೆ ಒಂದ್ ರೇಟು ತಡ ಆಯ್ತು ಮೇಷ್ಟ್ರೆ, ನಾಳೆಯಿಂದ ಕರೆಕ್ಟ್ ಆಗಿ ಬರ್ತಾರ ಕಣಿ ಹೇಳ್ರಿ ಅಂತ ಹೇಳ್ದೆ. ಹ್ಮ್ ಹೇಳಜ್ಜಿ ಪ್ಲೀಸ್ ಕಣಜ್ಜಿ, ಇಲ್ಲಾಂದ್ರೆ ಮೇಷ್ಟ್ರು ಬೈತಾರ ಕಣಜ್ಜಿ.
ಸರಿ ಆಯ್ತು, ನನಗ್ ಗೊತ್ತೈತೆ, ನೀನೇನ್ ಹೇಳ್ಕೊಡ್ಬೇಡ, ನಡಿ. ಒತ್ತಾಗೈತೆ, ಬಿರ್ಬಿರ್ನೆ ನಡಿಯ. ಹಾ ಅದ್ಯಾಕ್ ತಡ ಮಾಡ್ತಿದ್ಯಾ? ನಡಿ ಬಿರ್ಬಿರ್ನೆ. ಮಾಡೋದೆಲ್ಲ ಮಾಡ್ಬಿಟ್ಟು ನನ್ಗೆ ನಡಿಯಕ್ಕ ಆಗಲ್ಲ ಏನಿಲ್ಲ, ಕಾಲ್ ನೋವು ಬೇರೆ, ಇವನಿಗೆ ಬೇರೆ ಅಲ್ಲಿ ಸ್ಕೂಲ್ ತಾವ್ ಬೇರೆ ಬಿಟ್ಟು ಬರ್ಬೇಕು ನನ್ಗೆ. ಹ್ಮ್ ದಿನಾಲು ಇದೇ ಆಯ್ತು ಇವನಿಂದ ಅರ್ಧ. ನಡಿ ಬಿರ್ಬಿರ್ನೆ ಹೋಗ ನಡಿ. ಬಂದು ಮಂತಾವ್ ಬೇರೆ ಕೆಲ್ಸಗಳಿದಾವ್ ನನ್ಗೆ. ಹ್ಮ್ ಬರೀ ನಿನಗೆ ಸ್ಕೂಲಿಂದ ಕರ್ಕೊಂಬರೋದು ಬಿಟ್ಟು ಬರೋದು ನಿನಗೆ ಹುಡ್ಕೊಂಬರೋದು ಇದೇ ಆಯ್ತು ನನಗೆ.
ಹೋಗ್ತೀನಿ ಕಣ್ ಬಾರಜ್ಜಿ, ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಹ್ಮ್ ಹೋಗ್ತಿಲ್ವಾ? ಬಾ ಬಿರ್ಬಿರ್ನೆ ಬಾ ನೀನೇ.
ಬಿರ್ಬಿರ್ನೆ ಬಾರ, ಒತ್ತಾಯ್ತು. ಇನ್ನು ಹಿಂದಿಂದೇನ ಏನ್ ಮಾಡ್ತಿದ್ಯಾ? ಆ ಕಣಜಿ, ಬರ್ತಿದ್ದೀನಿ ಕಣಜಿ, ನಡಿ ನಡಿ. ಅಜಯ್, ಆ ಚಂದನನು ಪ್ರವೀಣ ನೋಡಜಿ, ನನಗೆ ಅಂತ ಮೋಸ ಮಾಡ್ಬಿಟ್ರು ಇವತ್ತು, ನನ್ಗೆ ಬಿಟ್ಟು ಹೋಗ್ಬಿಟ್ರಲ್ಲ ಅಜ್ಜಿ. ಅಜಯ್, ಇನ್ನೊಂದ್ ದಿವಸ ಅವ್ರೇನಾದ್ರೂ ಸ್ಕೂಲಿಗೆ ತಡವಾಗಿ ಬಂದ್ರು ಅವ್ರಿಗೆ ಕಾಯಲ್ಲ ಕಣಜಿ, ಬಿಟ್ಟೆ ಹೋಗ್ತೀನಿ ಕಣಜಿ. ಅವನಿಗೋಸ್ಕರ ನಾನು ಎಷ್ಟೋ ದಿವಸ ಕಣಜಿ ಸ್ಕೂಲಿಗೆ ಲೇಟ್ ಆಗಿ ಹೋಗಿದ್ದೀನಿ ಗೊತ್ತೇನಜ್ಜಿ ನಿನ್ಗೆ? ಹ್ಮ್ ಆಗ್ಬೇಕಾಗಿದ್ದೆ ಬಾ. ಹ್ಮ್
ಹ್ಞೂ, ಅಲ್ಲಿ ಬರ್ತಿರೋದು ನಮ್ಮ ಗೌರಜ್ಜಿ ಅಲ್ವಾ? ಆ ಯಾಕೆ ಮೊಮ್ಮಗನ್ ಕರ್ಕೊಂಡು ಏನೋ ಸ್ಕೂಲ್ ತಾವು ಹೋಗ್ತಿರ್ಬೇಕು ಸಾಮಾನ್ಯಕ್ಕೆ. ಹ್ಞೂ, ಮೊಮ್ಮಗನ್ ಕರ್ಕೊಂಡು ಎಲ್ಲ ಹೋಗ್ತಿರಂಗಿದ್ದಾರೆ ಅಂದ್ರೆ ಸ್ಕೂಲ್ ತಾವಲೇನೆ. ಹ್ಞೂ, ಯಾಕೆ ಮೊಮ್ಮಗನ್ ಜೊತೆಲಿ ಕರ್ಕೊಂಡು ಹೋಗ್ತಿದಾರಲ್ಲ ಗೌರಜ್ಜಿ? ಆ ಈ ಅಜ್ಜಿ ಕಾಲಾಗಲ್ಲ ಏನಿಲ್ಲ, ಆದ್ರೂ ತೋಟದ ಕಡೆ ಹೊಲದ ಕಡೆ ಸ್ಕೂಲ್ ತಾವ ಹೋಗ್ ಬರೋದು, ಈ ಮೊಮ್ಮಗಂಗ್ ಹುಡ್ಕೊಂಬರೋದು ಹ್ಞೂ ಮಾಡ್ತಾನೆ ಇರುತ್ತೆ ಗೌರಜ್ಜಿ ಅಂತನೂ. ಆ ಅಜ್ಜನೂ ಹಂಗೆ, ನಮ್ ಗೌರಜ್ಜಿನೂ ಹಂಗೆ, ಒಂದ್ ಗಳಿಗೆ ಮಂತವ ಸುಮ್ಮಕ್ಕೂ ಕಾಣಲ್ಲ. <laughs> ಏನ್ ಗೌರಜ್ಜಿ ಎಲ್ಲಿ ಹೋಗ್ತಿದೀಯಾ? ಆ ಏನ್ ಮೊಮ್ಮಗಂಗೆ ಸ್ಕೂಲ್ ತಾವ್ ಬಿಟ್ಟು ಬರಕ್ ಹೋಗ್ತಿದೀಯಾ ಅನ್ನಮ್ಮ? ಆ
ಯಾ ಪಾಪ. ಹ್ಮ್ ರಾವಣ ಉಕ್ಕಣಪ್ಪ, ಇನ್ನೇನ್ ಮಾಡೋಣ ಈ ಹುಡುಗವು. ಹ್ಮ್ ಎದಳದು ದಿನಾಲೂನು ತಡವಾಗಿ ಎದಳ್ತಾನೆ. ಹ್ಮ್ ಅದಾದ್ಮೇಲೆ ಹೋಮ್ವರ್ಕ್ ಬರಿಬೇಕು ಕಣಜಿ, ಅದ್ ಬರಿಬೇಕು ಇದ್ ಬರಿಬೇಕು, ಇಲ್ಲ ಊರ್ ಹುಡುಗರ ಜೊತೆ ಆಟ ಆಡಕ್ಕೆ ಎಲ್ಲಾರ ಹೋಗ್ಬಿಡ್ತಾನೆ ಹುಡ್ಗ. ಹ್ಮ್ ತರಲೆ ಮಾಡ್ಕೊಂಡು ಹೊರ್ಟ್ ಬಿಡ್ತಾನೆ ನೋಡಿ. ಇವಾಗ ತಡ ಮಾಡ್ಕೊಂಡು ಊರ್ ಹುಡುಗರೆಲ್ಲ ಬಿಟ್ಟು ಹೋಗ್ಬಿಟ್ರು ಸ್ಕೂಲಿಗೆ. ಹ್ಮ್ ಅದಕ್ಕೆ ತಡ ಆಗೈತ್ ಕಣಜಿ ಅಂತ ಅಳ್ತಾ ಕುಂತಿದ್ದ. ಅದಕ್ಕೆ ಅತ್ತಾಗಿ ನಾನೇ ಒಂದ್ ರೇಟು ಕರ್ಕೊಂಡು ಹೋಗ್ಬಿಟ್ಟು ಮೇಷ್ಟ್ರ ತಾವ ಹೋಗ್ಬಿಟ್ಟು ಬಿಟ್ಟು ಬರೋಣ ಹೇಳ್ಬಿಟ್ಟು ಅಂತ ಹೋಗ್ತಿದ್ದೀನಿ ಕಣಪ್ಪ ರಾಮಣ್ಣ, ಇನ್ನೇನಿಲ್ಲ. ಹ್ಮ್ ನೀನ್ ಯಾಕೆ ಈ ಕಡೆ ಹೋಗ್ತಿದ್ಯಾ? ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಪಾಪ ಹೋಗ್ತಿರೋದು?
ಎಲ್ಲ ಜಿ ಹೋಗೋಣ, ಇಲ್ಲ ಒಂದ್ ರೇಟು ತೋಟದ ಕಡೆ ಅಡ್ಡಾಡ್ಕೊಂಬರೋಣ ಅಂತ ಹೋಗ್ತಿದೀನಿ. ಹ್ಞೂ, ಎತ್ಲಾಗ ಹೋಯ್ತ ರಂಗಮಾಮ ಮಂತ ಹೋಯ್ತಾ?
ಕಣ್ಲ ಪಾಪ, ಅವರು ತೋಟದ ಹೋಗಿದ್ರು, ಇನ್ನೇನ್ ಇವಾಗ ಬರ್ಬೇಕು, ಇನ್ನೇನ್ ತಿಂಡಿಗೆ ಬರ್ಬೋದು. ಹ್ಮ್ ಅಜಯ್, ಈ ಅಜ್ಜಿ ನೋಡು, ಅಲ್ಲೇ ಲೇಟ್ ಆಗೈತಂತ ಹೇಳಿದ್ರೆ ಮಾತಾಡ್ಕೊಂಡು ನಿಂತಿರೋದು. ಅಜ್ಜಿ ನಡಿಯಜ್ಜಿ ಹೋಗೋಣ, ಒತ್ತಾಯ್ತು ಸ್ಕೂಲಿಗೆ. ಆ ನಿನ್ನಿಂದ ಅರ್ಧ ನನಗೆ ತಡ ಆಗ್ತೈತ್, ಹೋಗು. ನಿಧಾನಕ್ಕೆ ನಡ್ಕೊಂಡು ಬೇರೆ ಹೋಗ್ತೀಯ, ಅದ್ರಲ್ಲೂ ತಡ ಆಯ್ತು. ಸುಮ್ಕೆ ಓಡ್ ಹೋಗಿದ್ರು ಇಷ್ಟೊತ್ತಿಗೆ ಹೋಗ್ಬಿಡ್ತಿದ್ದೆ ಬೇಗ. ಹ್ಮ್ ನೀನ್ ಮಾತಾಡ್ಕೊಂಡು ನಿಂತ, ನಾನು ಹೋಗ್ತೀನಿ, ಹೋಗು.
<laughs> ಲೋ ಸುನೀಲ, ತಡಿಯೋ ಹೋಗುವಂತೆ. ಹ್ಞೂ, ಪಾಪ ಅಜ್ಜಿ ಅಪರೂಪಕ್ಕೆ ಸಿಕ್ಕಿದ್ದಾರೆ, ಅದಕ್ಕೆ ಮಾತಾಡ್ಸ್ಕೊಂಡು ನಿಂತ್ಕೊಂಡಿದ್ದಾರೆ, ತಡಿ ಹೋಗುವಂತೆ. ಹ್ಞೂ, ನೀನ್ ಯಾಕೆ ಅಜ್ಜಿ ತಾತಂಗ್ ಹಿಂಗಯ್ಯ ಅನ್ನಿಸ್ತೀಯಲ್ಲ ನೀನು? ಒಂದ್ ಸ್ವಲ್ಪ ಬೇಗ ಎಲ್ಲ ಮಕ್ಳುಗಳಂಗೆ ಬೇಗ ರೆಡಿ ಆಗ್ಬಿಟ್ಟು ಎದ್ದೇಳ್ಬೇಕು, ಬೇಗ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡು ಬೇಗ ರೆಡಿ ಆಗಿ ಹೋಗ್ಬೇಕು ತಾನೆ ಸ್ಕೂಲಿಗೆ. ಹ್ಞೂ, ಪಾಪ ದಿನಾಲು ನಿಮ್ಮ ಅಜ್ಜಿ ಎಷ್ಟಂತ ನೀನು ಕರ್ಕೊಂಡು ಹೋಗ್ಬಿಟ್ಟು ಬರ್ತಾರೆ ಸ್ಕೂಲ್ ತಾವ, ನೀನೇ ಹೇಳು. ಆ ನೋಡು ಅಲ್ಲೇ ಲೇಟ್ ಆಗೈತ್ ಕಣಜ್ಜಿ, ಬಾರಜ್ಜಿ ಬಿಟ್ಟು ಬಾ ಅಂತ ಹಠ ಮಾಡ್ಕೊಂಡು ನಿಂತಿರೋದು ನೋಡು. ಆ ಬಿಟ್ಟು ಬರ್ತಾರೆ ತಡಿ.
ಪಾಪ ರಾಮಣ್ಣ, ಒತ್ತಾಗ್ಬಿಡುತ್ ಕಣಪ್ಪ ಸ್ಕೂಲಿಗೆ. ಆ ಹುಡುಗ ಆಟ ಮಾಡ್ಕೊಂಡು ನಿಂತಾನೆ, ಸ್ಕೂಲಿಗೆ ಒತ್ತಾಗುತ್ತಂತ. ಹ್ಮ್ ಇನ್ನೊಂದ್ ದಿವಸ ಸಿಗ್ತೀನಿ ಕಣಿ ಹೇಳು, ಇಲ್ಲ ಮಧ್ಯಾಹ್ನಕ್ಕೆ ಪುರ್ಸೊತ್ತಾಗ್ತೀನಿ. ಅಲ್ಲೇ ಮನೆ ಕಡೆ ಬಂದ್ಬಿಟ್ಟು ಆ ಹುಡುಗಿಗೂ ಮಾತಾಡ್ಸಿಲ್ಲ, ಬಂದು ಮಾತಾಡ್ಸ್ಕೊಂಡ್ ಬರ್ತೀನಿ ಕಣಿ ಹೇಳಪ್ಪ. ಇವತ್ ಪುರ್ಸೊತ್ತಾಗಿದ್ದೀನಿ, ಇವನಿಗೆ ಒಂದ್ ರೇಟು ಸ್ಕೂಲ್ ತಾವ್ ಬಿಟ್ಟು ಬರ್ತೀನಿ ಕಣ್ ತಡಿ.
ಹ್ಞೂ ಸರಿ ಕಣಜ್ಜಿ ಆಯ್ತು, ಹ್ಞೂ ಹೋಗ್ಬಾ ಹೋಗು.